ಅಂದ್ರೆ ಎಲ್ಲ ಮೀರಿ ಇನ್ನೊಂದು ಮೈನ್ ಇಂಪಾರ್ಟೆಂಟ್ ವಿಚಾರ, ಧರ್ಮ ಸರ್, ನಾನು ಕೊಟ್ಟ ಇದನ್ನು ಉಳಿಸ್ಕೊಂಡಿದ್ದೀನಿ ಸರ್. ನಿಮ್ಮ ಬೇರೆ ಥರನೇ, ಯಾಕಂದರೆ ನಾನು ಅವ್ರು ರೇಗಿಸ್ತಿದ್ದೆ ಯಾವಾಗಲೂ, ಒಂದು ಪೊಲೀಸ್ ಡ್ರೆಸ್ನ ಹಿಂದೆಗಡೆ ಇಟ್ಕೊಬಿಡಿ ಸರ್, ಎಲ್ಲ ಪಿಕ್ಚರಲ್ಲೂ ಪೊಲೀಸ್ ಪಾತ್ರನೇ ಮಾಡ್ತೀರಾ, ಕಾರಲ್ಲಿ ಹ್ಯಾಂಗರ್ಲಿ ಇಟ್ಕೊಬಿಡಿ, ಅದರಲ್ಲಿ ಸ್ಟಾರ್ ಇಟ್ಕೊಂಡಿರಿ, ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರಿಗೆ ಸ್ಟಾರ್ ಚೇಂಜ್ ಅಷ್ಟೇ. ಅದು ಈಗ ಟೋಪಿನೇ ಚೇಂಜ್ ಮಾಡಬೇಕಾಗಿತ್ತು, ಈಗ ಬ್ಲೂ ಟೋಪಿ ಕೊಟ್ಟಿದ್ದಾರೆ. ಸೊ thank you sir, ತುಂಬ ಚೆನ್ನಾಗಿ ಮಾಡೋರು, ಬೇರೆ ಥರ ಕಾಣಿಸ್ತಾರೆ, ಎಲ್ಲ ಕ್ಯಾರೆಕ್ಟರ್ಗಳ ಥರ ಅವರು ಬೇರೆ ಥರ ಕಾಣಿಸ್ತಾರೆ.
Yes.
ಇದು ಮೀರಿ ನನ್ನ ಸಾಯಿ ಸರ್ ಮೈನಾಗಿ ಎವರು ವಯ್ಯಾನು 50 ವರ್ಷ ಆ್ಯಕ್ಟ್ ಮಾಡೋದು ಒಂದು ಬೆರಳೆಣಿಕೆ ಜನ ಮಾತ್ರ ಇಂಡಿಯನ್ ಸಿನಿಮಾ ಇದರಲ್ಲಿರೋರು. ಅದರಲ್ಲಿ ಸಾಯಿ ಸರು ಒಬ್ಬರು. ನಾನು ಅವ್ರಿಗೆ ಹೋಗಿ ಹೈದ್ರಾಬಾದಲ್ಲಿ ಕತೆ ಹೇಳಿದೆ. ಹೈದ್ರಾಬಾದಲ್ಲಿ ಕತೆ ಹೇಳಿದೆ, ಸುಮ್ಮನೆ ಕತೆ ಹೇಳ್ಬೇಕಾದ್ರೆ ಅವ್ರು ಏನೋ ನಂಗೆ ರಿಯಾಕ್ಟ್ ಮಾಡಲಿಲ್ಲ, ಸುಮ್ಮನೆ ಅಂತಿದ್ರು. ಸರಿ ಆಯಿತು ಓಕೆ ಮಾಡೋಣ ಅಂದರು. ನನ್ಗೆ ದೊಡ್ಡ ಸರ್ಪ್ರೈಸ್ ಏನಂದರೆ, ನಾನು ಹೈದ್ರಾಬಾದಿಂದ ಬೆಂಗಳೂರು ಬರೋಷ್ಟ್ರೊಳಗಡೆ ನನಗೆ ಒಂದು ವೀಡಿಯೋ ಮಾಡಿ ಕಳಿಸಿದ್ರು ಅವರ ಅಸಿಸ್ಟೆಂಟ್ಸ್ ಎಲ್ಲ. ನಾನು ಒಂದಷ್ಟು ಕ್ಯಾರೆಕ್ಟರೈಸೇಷನ್ ಹೇಳಿದ್ದೆ, ನೋಡಿ ಸರ್, ಪ್ಯಾಂಟ್ನ ಇಲ್ಲಿ ಕಟ್ಟಬೇಕು, ಆಮೇಲೆ ಹಿಂಗೆ ನಡಿಬೇಕು, ಮತ್ತು ಹಿಂಗೆ ಕೂತ್ಕೋಬೇಕು, ಅದೆಲ್ಲ ಒಂದಷ್ಟು ಹೇಳಿದ್ದೆ. ಅದರಲ್ಲಿ ಕೆಲವು ನಾನು ಆ್ಯಕ್ಚುಲಿ ನಾನು ಸಿನಿಮಾನ ಸುತ್ತಮುತ್ತ ಅಬ್ಸರ್ವ್ ಮಾಡಿ ಆ ಪಾತ್ರಗಳು ಬಿಲ್ಡ್ ಮಾಡಿ ಆ ಕಥೆನ ಬಿಲ್ಡ್ ಮಾಡ್ತೀನಿ, ಅದೆಲ್ಲ ಹೇಳಿ ಬಂದಿದ್ದೆ. ಒಂದು ವಿಡಿಯೋ ಕಳಿಸಿದ್ರು, ನಂಗೆ ನಿಜವಾಗ್ಲೂ ಈ ಮನುಷ್ಯ ಯಾಕೆ ಅಷ್ಟು ವರ್ಷದಿಂದ ಆ್ಯಕ್ಟ್ ಮಾಡ್ತಾಯಿದ್ದಾರೆ ಅಂತ ಆವಾಗ ಗೊತ್ತಾಯಿತು. ಯಾಕಂದರೆ ಈಗೆಲ್ಲ ಎರಡನೇ ಸಿನಿಮಾಗೆ ಇಂಟ್ರೆಸ್ಟ್ ಕಳ್ಕೊಬಿಡ್ತಾರೆ, ಒಬ್ಬ ಡೈರೆಕ್ಟರ್ ಆಗಲಿ ಯಾರಾದ್ರಾಗಲಿ. ಅವರು 50 ವರ್ಷದಿಂದ ಆ್ಯಕ್ಟ್ ಮಾಡಿದ್ದಾರೆ. ಇವಾಗ ನಾನು ಅವ್ರ ಮಗನ ವಯಸ್ಸು ಅಂತ ಅಂದ್ಕೋತೀನಿ ಹೆಚ್ಚು ಕಡಿಮೆ. ಇಷ್ಟು ವರ್ಷ ಆದಮೇಲೆ ಆ ಕ್ರೇಜ್ ಮತ್ತು ಅದ್ರ ಮೇಲೆ ಇರೋ ಇದಿದೆಯಲ್ಲ ಸರ್, ಎಕ್ಸಲೆಂಟ್ ಸರ್. ಅವ್ರನ್ನ ಬೆಂಗಳೂರು ಬರೋಷ್ಟು ಆ ವಿಡಿಯೋ ಕಳ್ಸಿದ್ರು, ನಾನು ನಿಜವಾಗ್ಲೂ ಶಾಕ್ ಆಗೋದು. ಆಮೇಲೆ ಅವ್ರ ವಯಸ್ಸಿಗೆ ನನ್ನ ಮುಂದೆಗಡೆ ಎಲ್ಲ ಆ್ಯಕ್ಟ್ ಮಾಡಿ ತೋರಿಸೋ ಅವಶ್ಯಕತೆ ಏನಿಲ್ಲ. ಏ ಹೋಗಪ್ಪ ಸೀನ್ ಪೇಪರ್ ತಗೊಂಬ, ನಾನು ಸೆಟ್ಟಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳ್ಬೋದು. ಆ ಪಾತ್ರಕ್ಕೆ ಅವ್ರು ಪ್ರಿಪೇರ್ ಆದಲ್ಲ, ಒಂದು ಸ್ವಲ್ಪ ಅಲ್ಲೂ ಬೇಕು ಸರ್ ಅಂದೆ. ತಿರ್ಗಿ ಅದ್ರಲ್ಲಿ ಒಂದು 3-4 ಅವರೇ ಒಬ್ಬ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ ಅವೆಲ್ಲ ಇದು ಮಾಡಿ ಒಂದು ಸ್ವಲ್ಪ ಇನ್ನೋಸೆನ್ಸ್ ಕಾಣ್ಬೇಕು ಸರ್ ಫೇಸ್ಗೆ ಅಂದೆ. ನಾನು ಎಷ್ಟೇ ಹೇಳಿದ್ರು ನಿಜವಾಗ್ಲೂ ಕಡಿಮೆ. ನಾನು ಫ್ರೈಡೇ ತನಕ ಅದಕ್ಕೆ ಏನು ಮಾತಾಡೋದೇ ಬೇಡ, ಯಾಕಂದರೆ ಜನ ನೋಡಲಿ ನಿಮ್ಮ ಪಾತ್ರನ. ನಾನೇನೋ ಬಾಯ ಎಲ್ಲ ಬುಲ್ಡೆ ಬಿಡ್ತಾನೆ ಡೈರೆಕ್ಟ್ರು ಅನ್ನೋ ಥರ, ಬುಲ್ಡೆ ಬಿಡ್ತಾನೆ ಡೈರೆಕ್ಟ್ರು ಅಂತ ಆಗಬಾರ್ದು.
Yes sir.
ಎಲ್ಲ ವೆರೈಟಿಯಾಗಿ ಒಂದು ಅಟೆಂಪ್ಟ್ ಅಂತ ಅಂದ್ಕೋತೀನಿ. ಎಲ್ಲರೂ ಎಲ್ಲ ಕೂಡ್ ಬಂದಿದೆ. ಎಲ್ಲ ಇದೆಲ್ಲ ಕೂಡ್ ಬರೋದು ಮ್ಯಾಕ್ಸಿಮಮ್ಮು ದುಡ್ಡು ಹಾಕಿರೋರು ಟೈಮು ಕೂಡ ಕೌಂಟ್ ಆಗುತ್ತೆ. ಅವ್ರು ಎಲ್ಲೂ ಸೋತಿಲ್ಲ, ಆ ಮನುಷ್ಯ ಇಲ್ಲಿ ಸೋಲ್ಬಾರ್ದು ಅಂತ ನಾನು ತುಂಬ ಬೇಡ್ಕೋತೀನಿ. ಈ ಗೆಲ್ಲಬೇಕು ಎಲ್ಲರೂ.
Yes.
ಬ್ಲೆಸ್. 30ನೇ ತಾರೀಕು ರಿಲೀಸ್ ಆಗ್ತಿದೆ. ಆಮೇಲೆ ನಾನು ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ದಯವಿಟ್ಟು ಅದು ಟೈಮ್ ಸಮಯದ ಅಣ್ಣನ ಕೂರ್ಸ್ಕೊಂಡು ನಾನು 20 ಸುಮ್ಮನೆ ಮೈಕಲ್ಲಿ ಇಷ್ಟೊತ್ತೆಲ್ಲ ಮಾತಾಡೋದು ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ಮಾತು ಮುಗಿಸ್ತೀನಿ. ಅದು ಯಾವ ಅಸಿಸ್ಟೆಂಟ್ ಡೈರೆಕ್ಟರ್ಸ್, ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಆಮೇಲೆ ಲಿರಿಕ್ಕು, ಸಿಂಗರ್ಸು, ಸಂಗೀತ ಮೇಡಮ್ಮು, ಎಲ್ಲರಿಗೂ thanks. ಯಾರು ಸಂತೋಷ್ ನಾಯಕ್ ಬಂದಿರ್ತಾರೆ, ಅವ್ರು ಲೇಟಾಗಿ ಬಂದ್ರು ಅನ್ಕೋತೀನಿ.
ಎಲ್ಲರಿಗೂ ಒಂದು thanks ಹೇಳ್ತೀನಿ. ಕ್ಯಾಮ್ರಾಮನ್ನು ಎಲ್ಲರಿಗೂ ಹೇಳಿದ್ರೆ ಅದು ನನ್ಗೆ ಹೊಡಿತಾರೆ, ಇಳಿಸ್ತಾ ಹೊಡೆದೇ ಇಳಿಸ್ತಾರೆ ಕೆಳಗಡೆ. ಹಾಗೆ thank you. 30ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ, ನೋಡಿ ಬ್ಲೆಸ್ ಮಾಡಿ. Thank you, thank you.